ಹೊರ್ಟು ಬಂದ್ವಿ, ಕಾರ್ಯ ಎಲ್ಲ ಮುಗೀತು. ಅಂದರೆ ಅವರನ್ನು ಮಣ್ಣು ಮಾಡ್ತಾರಲ್ಲ, ಆ ಕೆಲಸ ಮುಗೀತಷ್ಟೇ. ಇನ್ನು ಬೇರೆ ಕೆಲಸಗಳು ಪೆಂಡಿಂಗ್ ಇದೆ. ಆ್ಯಕ್ಚುಲಿ ಈ ಟೈಮಲ್ಲಿ ನಾನು ಅಲ್ಲಿರಬೇಕಾಗಿತ್ತು, ಬಟ್ ಇವನಿಗೆ ಇಂಜೆಕ್ಷನ್ ಹಾಕ್ಸ್ಬೇಕಲ್ಲ, ಹಂಗಾಗಿ ನಾನು ಅಲ್ಲಿರೋಕ್ಕಾಗಿಲ್ಲ ಇವಾಗ.
ಫ್ರೆಂಡ್ಸ್, ನಿನ್ನೆ ವ್ಲಾಗ್ ಇವತ್ತಿಗೆ ಕಂಟಿನ್ಯೂ ಆಗ್ತಾ ಇದೆ. ಆವತ್ತಿನ ದಿವಸ ಜಸ್ಟು ಎಲ್ಲೆಲ್ಲಾಗುತ್ತೋ ಅಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೆ ಬಿಟ್ಟರೆ ಬೇರೆ ಏನು ವಿಡಿಯೋ ಮಾಡೇ ಇಲ್ಲ ನಾನು. ನಮ್ಮ ಮಾವರಿಗೆ ಏನಾಗಿತ್ತು, ಯಾಕೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ರು, ಅದು ಈ ಮಟ್ಟಿಗೆ ತುಂಬ ಸೀರಿಯಸ್ ಆಗಿದೆಯಲ್ಲ, ಏನಾಯಿತು ಅಂತ ಕೇಳೋದಾದರೆ, ಅವರಿಗೆ ಬ್ರೈನ್ ಸ್ಟ್ರೋಕ್ ಆಗಿತ್ತು. ಡೈರೆಕ್ಟ್ ಅವರಿಗೆ ಬ್ರೈನಿಗೇನೆ ಸ್ಟ್ರೋಕ್ ಹೊಡೆದಿತ್ತು. ಈಗ ಕೈಗೆ ಕಾಲಿಗೆ ಸ್ಟ್ರೋಕ್ ಹೊಡೆದ್ರೆ ಉಳಿಸ್ಕೋಬೋದಂತೆ, ಬಟ್ ಡೈರೆಕ್ಟು ಬ್ರೈನಿಗೆ ಹೊಡೆದ್ರದು ತುಂಬ ಅಂದರೆ ತುಂಬ ಕ್ರಿಟಿಕಲ್ ಅಂತದು.
ಏನಾಯ್ತಾ? ಸೊ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 10:10 ಆಗಿದೆ. ಜಸ್ಟ್ ನಾನು ಇವಾಗ ಬಂದು ಗುಂಡು ಕೈಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಆ್ಯಂಟಿಬಯೋಟಿಕ್ದು ಬಂದ್ವಿ. ಊಟ ಬಂದು ನೆನ್ನೆದೇ ಉಪ್ಸಾರು ಇಟ್ಬಿಟ್ಟು ಹೋಗಿದ್ದೆ ನಾನು. ಏನು ಮಾಡೋದು, ಅದೇ ಉಪ್ಸಾರಿತ್ತು, ಬಿಸಿ ಅನ್ನ ಮಾಡಿದೆ, ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಅದು ಬಿಟ್ಟರೆ ಹೊರ್ಟು ಬಂದ್ವಿ, ಕಾರ್ಯ ಎಲ್ಲ ಮುಗೀತು. ಅಂದರೆ ಅವರನ್ನು ಮಣ್ಣು ಮಾಡ್ತಾರಲ್ಲ, ಆ ಕೆಲಸ ಮುಗೀತಷ್ಟೇ. ಇನ್ನು ಬೇರೆ ಕೆಲಸಗಳು ಪೆಂಡಿಂಗ್ ಇದೆ. ಆ್ಯಕ್ಚುಲಿ ಈ ಟೈಮಲ್ಲಿ ನಾನು ಅಲ್ಲಿರಬೇಕಾಗಿತ್ತು, ಬಟ್ ಇವನಿಗೆ ಇಂಜೆಕ್ಷನ್ ಹಾಕ್ಸ್ಬೇಕಲ್ಲ, ಹಂಗಾಗಿ ನಾನು ಅಲ್ಲಿರೋಕ್ಕಾಗಿಲ್ಲ ಇವಾಗ. ಒಂದು 2 ಡೇಸ್ ಇದೆಲ್ಲ ಸ್ವಲ್ಪ ಒಂದು ಏನಪ್ಪ ಅಂತಾರೆ, ಕೆನ್ನಲ್ಲಿ ಹಾಕಿದಾರಲ್ಲ ಅದೆಲ್ಲ ತೆಗೀಲಿ ಅವರು. ತೆಗ್ದಾದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೇನೆ. ನೋಡೋಣ, ಆದಷ್ಟು ಅಟ್ಲೀಸ್ಟ್ ಒಂದು ಮಂತ್ ಆದರೂ ಅಲ್ಲಿ ಇರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹೆಂಗಾಗತ್ತಂಗೆ. ಓ, ಚಾರ್ಜರ್ ತಂದಿಲ್ಲ ನಾನು, ತೊಗೊಂಡೋದೆ ಊರಿಗೆ ಚಾರ್ಜರು, ಅದೇನು ವಾಪಸ್ ತರೋದು ಮರ್ತ್ಬಿಟ್ಟಿದ್ದೀನಿ.
ಸೊ ಹಂಗಾಯಿತು, ಮಾವ ತೀರ್ಕೊಂಬಿಟ್ರು. ಅದಂತೂ ಸಖತ್ ದೊಡ್ಡ ಬೇಜಾರು ಅಂತಲೇ ಹೇಳ್ಬೋದು. ಜಸ್ಟ್ ಮುಖದ ಮೇಲೆ ಒಂದು ಸ್ಮೈಲ್ ಇದೆ ಅಂತಲ್ಲ, ಬಟ್ ನನಗಷ್ಟು ಈಸಿಯಾಗಿ ಯಾವುದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೂ ಬರಲ್ಲ, ಮತ್ತು ಎಕ್ಸ್ಪ್ರೆಸ್ ಮಾಡೋದು ಇಲ್ಲ ಇನ್ನೊಂದು. ಆ್ಯಂಡ್ ನಮ್ಮ ಅಪ್ಪನ ಕಳ್ಕೊಂಡಾಗ ನಮ್ಗೆ ಎಷ್ಟು ನೋವಾಗಿತ್ತು, ಅದಕ್ಕಿಂತ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು ನಮ್ಮ ಮಾವನ ವಿಷಯವಾಗಿ. ಬಟ್ ಏನು ಮಾಡೋಕ್ಕಾಗಲ್ಲ, ಕೈ ನೋವ್ತೈತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಆಗ್ತಾ ಇರುತ್ತೆ ಲೈಫಲ್ಲಿ. ನಾವು ಬೇಡ ಅಂದರೂ ಸಮ್ ಟೈಮ್ ನೋವು ಸಿಗುತ್ತೆ, ಖುಷಿನೂ ಸಿಗುತ್ತೆ. ಬೇಕು ಅಂದರೂ ಕೂಡ ಸಮ್ ಟೈಮ್ ನಮಗೆ ಸಂತೋಷ ಅನ್ನೋದು ಸಿಗೋದೇ ಇಲ್ಲ, ಎಷ್ಟು ಹುಡ್ಕಾಡಿದ್ರು ಕೂಡ. ಇದೊಂದು ಬ್ಯಾಡ್ ಟೈಮು. ಒಂಥರ ಚೆನ್ನಾಗಿತ್ತು ನಮ್ಮ ಫ್ಯಾಮಿಲಿ, ಒಂಥರ ಕೂಡು ಕುಟುಂಬದ ಥರ. ಅತ್ತೆ, ಮಾವ, ಬಾವ, ಮಾರ್ಗಿತ್ತಿ, ನಮ್ಮ ಮನೆಯವರು, ನಾನು, ಎರಡು ಮಕ್ಕಳು, ಒಂಥರ ಚೆನ್ನಾಗಿತ್ತು ಫ್ಯಾಮಿಲಿ. ನೋಡೋಕ್ಕೆ ಒಂದು ಚೆನ್ನಾಗಿತ್ತು. ಇವಾಗ ಒಂಥರ ಮಿಸ್ಸಿಂಗ್ ಫೀಲ್, ಒಬ್ಬರಿಲ್ಲ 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 ನೋವು. ಬಟ್ ರಿಯಾಲಿಟಿನೇ ಅದು. ಅಷ್ಟು ಬೇಜಾರಂತೂ ತುಂಬ ಇದೆ, ಅದು ಹೇಳೋಕ್ಕೆ ಆಗಲ್ಲ. ಯಾಕೆಂದರೆ ನಮ್ಮ ಅಪ್ಪವರು ಅಷ್ಟೇ, ಹೊರಗಡೆ ಹೋಗಿದ್ದೆಷ್ಟೋ ಅಷ್ಟೇ, ಮನೆಗೆ ಬರಲೇ ಇಲ್ಲ ಅವರು, ಅಲ್ಲೇ ತೀರ್ಕೊಂಬಿಟ್ರು. ನಮ್ಮ ಮಾವರು ಅಷ್ಟೇ, ಮನೆಯಿಂದ ತೊಗೊಂಬಂದಿದ್ದು ಎಷ್ಟೋ ಅಷ್ಟೇ, ಅವರು ಕೂಡ ತೀರ್ಕೊಂಬಿಟ್ರು. ಪಾಪ ಇವರು ಅಷ್ಟೇ ಸ್ಟ್ರೋಕ್ ಆಗಿದ್ದು, ಅಂದರೆ ಸ್ವಲ್ಪ BP ಇತ್ತು. ಸ್ಟ್ರೋಕ್ ಏನಾಗಿತ್ತಂದರೆ ಬ್ರೈನಿಗೆ ಹೊಡೆದ್ಬಿಟ್ಟಿತ್ತು, ಹಾಗಾಗಿ ಅವ್ರು ತೀರ್ಕೊಂಡ್ರು. ಹೆಂಗಿತ್ತು ನನ್ನ ಸಿಚುಯೇಷನ್ ಅಂದರೆ ನಂಗೆ ಗೊತ್ತಿಲ್ಲ. ನನ್ನ ಮಗನಿಗೆ ಮಾರ್ನಿಂಗು TDP injection ಹಾಕ್ಸಿದೆ 5 ಇಯರ್ದು. ಸಾಯಂಕಾಲ ಆಗ್ತಾ ಫೀವರ್ ಜಾಸ್ತಿ ಆಗಿಬಿಡ್ತು. ನಂಗೆ ಸ್ವಲ್ಪ ಭಯ ಆಯಿತು, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಬಿಡೋಣ, ಯಾಕೋ ನಂಗೆ ಸ್ವಲ್ಪ ಭಯ ಆಗ್ತಾಯಿದೆ ಅಂತ ಎದುರುಬಿಟ್ಟೆ ನಾನು. ನಮ್ಮ ಮನೆಯವ್ರು ಆಯಿತು ಬಾ ಹಾಸ್ಪಿಟಲ್ಗೆ ಅಂದರೆ ಪೀಪಲ್ ಟ್ರೀಗೆ ಹೋದೆ. ಹೋದರೆ ನಮ್ಮ ಭಾವ ಕೂಡ ಅಲ್ಲಿದ್ದಾರೆ. ಇವ್ರು ಯಾಕೆ ಬಂದರು, ಇವ್ರಿಗೆಲ್ಲ ಯಾಕೆ ಹೇಳಿದ್ರು? ನನಗೆ ಸ್ವಲ್ಪ ಸಂತೋಷ ಆದರೆ ನಾಲ್ಕು ಜನ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟ, ಬಟ್ ಕಷ್ಟ ನಾನು ಯಾರ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಅಷ್ಟು ಇಷ್ಟಪಡಲ್ಲ. ಏಕೆಂದರೆ ನಮ್ಮಲ್ಲೇ ಇರಲಿ ಅಂತ. ನಾನು ಇವ್ರನ್ನ ಯಾಕೆ ಕರ್ಕೊಂಬಂದ್ರಿ, ಇವ್ರಿಗೆ ಯಾಕೆ ಹೇಳಿದ್ರಿ ಅಂತ. ಬಟ್ ಸಡನ್ನಾಗಿ ನಾನು ಹೇಳಿದ್ನಲ್ಲ ನಮ್ಮ ಮನೆಯವ್ರಿಗೆ, ಹಂಗಾಗಿ ಜೊತೆಲಿ ಕರ್ಕೊಂಬಂದಿದ್ದಾರೆ ನನ್ನ ಅಣ್ಣನ ಅಂದ್ಕೊಂಡೆ. ನಂಗೆ ಗೊತ್ತಿಲ್ಲ, ನಮ್ಮ ಬಾವವ್ರ ಕೈಲೊಂದು ಕವರ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಏನು ಕವರ್ ಇದು, ಇವ್ರು ಯಾಕೆ ಕವರ್ ತೊಗೊಂಬಂದಿದ್ದಾರೆ ಅಂತ ನನಗೆ ಏನು ಕೇಳೋಕ್ಕೂ ಇದಿಲ್ಲ. ಯಾಕಂದ್ರೆ ನನ್ನ ಮಗನ ಸಿಚುಯೇಷನ್ನು ನಾನು ಸಖತ್ ಹೆದರ್ಕೊಂಬಿಟ್ಟೆ. ಆಮೇಲೆ ಏನೋ ಮಾತಾಡ್ತಾಯಿದ್ರು, ಸರ್ ಹೆಂಗಿದೆ ಏನು ಎತ್ತ ಅಂತ. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ, ನನ್ನ ಮಗನ ಬಗ್ಗೆನಾ, ಯಾರ ಬಗ್ಗೆ ಏನು ಅಂತ ನೋಡಿದ್ರಲ್ಲಿ MRI scan ಮಾಡೋ ರೂಮ್ ಅಲ್ಲೇ ಇದೆಯಲ್ಲ, ನಮ್ಮ ಮಾವನ ಕಾಲು ಕಾಣಿಸ್ತು ನನಗೆ. ಏನಿದು ನಮ್ಮ ಹಳ್ಳಿಕಟ್ಟೆ ಅಪ್ಪ ಇದ್ದಂಗೆ ಇದ್ದಾರಲ್ಲ, ಅವ್ರ ಕಾಲು ಇದ್ದಂಗೆ ಐತೆ ಅಂತಂದರೆ, ಆಮೇಲೆ ಕೇಳಿದೆ ಅಪ್ಪಂಗೆ ಸ್ಟ್ರೋಕ್ ಆಗಿದೆ, ಬ್ರೈನ್ಗೆ ಹೊಡೆದಿದೆ, ಲೆಫ್ಟ್ ಸೈಡು ಕೈ ಕಾಲು ಎರಡೂ ಆಡ್ತಾಯಿಲ್ಲ, ರೈಟ್ ಸೈಡು ಪರವಾಗಿಲ್ಲ ಅಂತಂದರು. ವಾ ಅಂತ ನಮ್ಗೆ ನಿಜವಾಗ್ಲೂ ಶಾಕ್ ಆಯಿತು. ಆ್ಯಂಡ್ ಅದಾದಮೇಲೆ ಗುಂಡುನ ICUಗೆ ಹಾಕ್ಕೊಂಡ್ರು. ಯಾಕಂದರೆ ಒನ್ ಡೇ ನಾವು ಅಬ್ಸರ್ವೇಷನಲ್ಲಿ ಇಡಬೇಕು ಮಗುನ ಅಂತ ಹೇಳಿ. ಪಕ್ಕ ಪಕ್ಕನೇ ಇದ್ದರು ಮೊಮ್ಮಗ ತಾತ ಇಬ್ಬರು ಕೂಡ ಅಕ್ಕಪಕ್ಕನೇ ಇದ್ದರು. ಬಟ್ ಗೋಡೆ ಇತ್ತು ಮಧ್ಯೆ ಅಷ್ಟೇ, ಯಾಕಂದ್ರೆ ದೊಡ್ಡೋರಿಗೆ ಬೇರೆ ಮಕ್ಕಳಿಗೆ ಬೇರೆ ಇರುತ್ತೆ. ಆಮೇಲೆ ಒಂದು 3 ಡೇಸ್ ಇಟ್ಕೊಂಡಿದ್ರು ನಮ್ಮ ಮಾವವ್ರನ್ನ. ಇನ್ನು ಆಕ್ಸಿಜನ್ ಹಾಕಿ ವೆಂಟಿಲೇಷನ್ ಹಾಕಿ ಇಟ್ಕೊಂಡಿದ್ರು. ಆಮೇಲೆ ತಲೆಯಲ್ಲಿ ಬ್ಲಡ್ ಕ್ಲಾಟ್ ಆಗಿದೆ ಒಂದು 3 ಕಡೆ, ತೆಗಿಬೇಕು, ನಾವು ಆಪ್ರೇಷನ್ ಮಾಡಬೇಕು ಅಂತಂದರು. ನಾವು ಏನೂ ಬೇಡ ಆಪ್ರೇಷನ್ ಎಲ್ಲ ಅಂತಂದ್ವಿ. ಅದಾದಮೇಲೂ ನಾಟಿ ಔಷಧಿ ಸಿಗುತ್ತೆ ಅಂತ ಹೇಳಿದ್ರಂತೆ ಚಳ್ಳಕೆರೆಯಲ್ಲಿ. ನಮ್ಮ ಭಾವ ಅವರು 200 ಕಿಲೋಮೀಟ್ರ್ ಮೇಲೆ ಆಗುತ್ತೆ ಪಾಪ, ಹೋಗಿ ಬಂದು ಆ ತಲೆನೋವು, ನಿದ್ದೆ ಇಲ್ಲ, ಊಟ ಇಲ್ಲ, ಪಾಪ ಓಡಾಡ್ಕೊಂಡು ಬಂದು ತೊಗೊಂಡು ಬಂದರು. ಅಪ್ಪನ ಹಿಂಗಾರು ಉಳಿಸ್ಕೊಂಬಿಡೋಣ ನಾವು ಅಂತ. ಬಟ್ ಆಗಲಿಲ್ಲ. ಅದು ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಅವ್ರಿಗೆ ವೆಂಟಿಲೇಷನ್ ಆಕ್ಸಿಜನ್ ತೆಗೆದ ತಕ್ಷಣವೇ ಅವ್ರ ಜೀವ ಲೈಕ್ ಉಸಿರು ಎಳಿತಾ ಇತ್ತು ಅವ್ರಿಗೆ ಆಲ್ರೆಡಿ. ಅವರು ಒಂದು ತಿಂಗಳು ಇರಿಸ್ಕೊಂಡಿದ್ರು ಇರೋರು, ವೆಂಟಿಲೇಷನ್ ಹಾಕಿರ್ಬೇಕಾಗಿತ್ತು ಕತ್ತ ಯಾವಾಗಲೂ ಬಾಯೊಳಗಡೆನೆ. ಕಣ್ಣು ಬಿಡ್ತಿರ್ಲಿಲ್ಲ, ಏನೂ ಮಾತಾಡ್ತಿರ್ಲಿಲ್ಲ. ಹಾಗಾಗಿ ಏನು ಬೇಡ ಅಂತ ಹೇಳಿ ಒಂದೆರಡು ಸರಿ ಅದನ್ನು ಟ್ರೈ ಮಾಡಿದ್ರು ನಾಟಿ ಔಷಧಿನ. ಯಪ್ಪ, ಅದು ಏನೂ ವರ್ಕ್ ಆಗಲಿಲ್ಲ ಅಷ್ಟು. ಬಿಟ್ಬಿಟ್ಟು ಆಮೇಲೆ ಫೈನಲಿ ಊರಿಗೆ ಕರ್ಕೊಂಡು ಹೋದ್ರು. ಗೊತ್ತಾಯ್ತಲ್ಲ ಅವ್ರ ರಿಯಾಲಿಟಿ ಇಲ್ಲ, ಏನು ಬದುಕಿಲ್ಲ ಅಂತ ಹೇಳಿ. ಯಾಕಂದ್ರೆ ಮೈಯೆಲ್ಲ ತಣ್ಣಗಾಗ್ಬಿಟ್ಟಿತ್ತು ಆಲ್ರೆಡಿ ಅವ್ರದ್ದು. ಕರ್ಕೊಂಡೋದ್ರು ಅವರು. ಹಾಂ ಆಯ್ತಪ್ಪ, ಅವ್ರು ಕಟ್ಟಿದ ಮನೇಲಿನ ಅವರು ಇದಾದರು. ಇಷ್ಟ ಆಯಿತು ಕತೆ, ಬೇಜಾರು. ಎಷ್ಟು ದಿವ್ಸ ನಿಮಗೂ ವಿಡಿಯೋ ತೋರಿಸೋದಕ್ಕೆ ಲೈಕ್ ಒಂಥರ ಖುಷಿ ಆಗ್ತಿತ್ತು. ಇಡೀ ಫ್ಯಾಮಿಲಿ ಒಂಥರ ತುಂಬ್ಕೊಂಡಂಗಿತ್ತು ನಮ್ಮದು. ಎಲ್ಲರೂ ಬಂದ್ಬಿಟ್ರಂತ ತುಂಬಿದ ಕುಟುಂಬ ಇದ್ದಂಗಿತ್ತು. ಬಟ್ ಇವತ್ತು ಅವರು ಮಿಸ್ಸಿಂಗ್ ಒಂಥರ ಬೇಜಾರಿದೆ. It's okay. ಅದು ಬಿಟ್ಟರೆ ಇನ್ನೇನು ಹೇಳ್ಬೇಕಂದ್ರೆ ಅಷ್ಟೇ, ಸ್ಟ್ರಾಂಗಾಗಿ ನಿಲ್ಬೇಕು ನಾವು, ಸ್ಟ್ರಾಂಗಾಗಿರಬೇಕು. ಇಲ್ಲಾಂದರೆ ತುಂಬ ಕಷ್ಟ ಇದೆ ಅಂತ ಹಳ್ಳಿಗಳಲ್ಲಿ ಬಾಳಿ ಬದುಕೋದು ತುಂಬ ಕಷ್ಟ ಇದೆ. ಕಾಯ್ತಾ ಇರ್ತಾರೆ ಸಿಕ್ಕಿದ್ರೆ ಸಾಕು ಅಂತ ಹೇಳಿ. ನಾವು ಅಪ್ಪ ತೀರ್ಕೊಂಡಾಗಲೂ ಅಷ್ಟೇ, ತುಂಬ ಜನ ನಾವು ಸ್ಟ್ರಾಂಗಾಗಿ ನಿಂತಿದ್ದಕ್ಕೇ ಎಲ್ಲರೂ ಸೈಲೆಂಟಾಗಿದ್ದಾರೆ, ಅವ್ರವ್ರ ಪಾಡು ಅವ್ರವ್ರು ಇರ್ತಾರೆ. ನಾವು ಸ್ಟ್ರಾಂಗ್ ಇಲ್ಲ ಅಂತ ತೋರಿಸ್ಕೊಟ್ಟಾಗ ತುಂಬ ಕಷ್ಟ ಆಗಿಬಿಡತ್ತೆ. ಹಿಂಗಿತ್ತು ಕತೆ ಅಷ್ಟೇ. ಬಟ್ ಬೇಜಾರು.
ನಾನು ಬೆಂಗಳೂರಲ್ಲಿ ಗುಂಡುಗೆ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಹಾಕಿಸ್ತಾ ಇದ್ವಲ್ಲ, ಅದು ಇಂಜೆಕ್ಷನ್ದು ಕೋರ್ಸ್ ಎಲ್ಲ ಮುಗಿದು ಕೆನಲೆಲ್ಲ ತೆಗೆದಾದ್ಮೇಲೆ ನಾನು ಊರಿಗೆ ರಿಟರ್ನ್ ಆಗಿದ್ದು. ಅಂದರೆ ಮಾವವ್ರದ್ದು ಮಣ್ಣು ಮಾಡಿದ್ದು ಭಾನುವಾರ, ನಾನು ಬೆಂಗಳೂರಿಂದ ಹಳ್ಳಿ ಕಡೆಗೆ ಹೋಗಿದ್ದು ಗುರುವಾರ.
ಮಾಡ್ಬಿಟ್ಟಿರ.
ಗುರುವಾರ ಅಂದರೆ ಅಲ್ಲಿಗೆ ಇನ್ನೊಂದು 10 ಡೇಸ್ ಇತ್ತಷ್ಟೆ. ಮಾವವ್ರದ್ದು ಏನು ದಿವಸ ಏನಿತ್ತು ಆ ಕಾರ್ಯ ಮುಗಿಸ್ಬೇಕಿತ್ತು. ಮನೇಲೆಲ್ಲ ಕೆಲಸ ಪೆಂಡಿಂಗ್ ಹಂಗಂಗೆ ಉಳಿದ್ಬಿಟ್ಟಿದೆ. Because ಯಾರೂ ಮಾಡೋ ಸ್ಥಿತಿನಲ್ಲಿ ಇರಲಿಲ್ಲ.
ಅಣ್ಣ, ಹಂಗೆ ಬಿಚ್ಚಬೇಡಿ, ಈ ಸೈಡಲ್ಲಿ ಇದ್ದು ತೆಗೀರಿ ಅಷ್ಟೇ.
ಹಾಗಾಗಿ ನಾನು ಹೋಗ್ಬೇಕಾಗಿತ್ತು ಅಲ್ಲಿಗೆ. ನನಗೂ ಏನಿಲ್ಲಿ ಅಷ್ಟು ಈಸಿ ಇರಲಿಲ್ಲ. ಇಲ್ಲಿನ ಲೈಫು ಕೂಡ ನನಗೆ ಅಷ್ಟೇ ಕಷ್ಟ ಇತ್ತು. Because ಮಗನಿಗೆ ನಾನು ತಿಲಕ್ ನಗರ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆ್ಯಂಡ್ ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮ್ ಕೂಡ ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು. ಮನೆಯಲ್ಲಿ ನೀರು, ಕಸ, ಅದು ಸಮ್ಟೈಮ್ ನಾನು ಇರೋ ಟೈಮಲ್ಲಿ ಕಸಿನ ಗಾಡಿ ಬರ್ತಾ ಇರಲಿಲ್ಲ. ಇಲ್ಲೆಲ್ಲೂ ಹೊರಗಡೆ ಎಲ್ಲೂ ಹಾಕಂಗಿಲ್ಲ, ಎಲ್ಲ ಹಾಕಿದ್ರು ಫೈನ್ ಬೀಳುತ್ತೆ. ಸೊ ಎಲ್ಲನೂ ನಾನು ಒಬ್ಬಳೇ, ನನ್ನ ಮಗ ಅಂದರೆ ಅಲೋನಾಗಿ ಸಿಂಗಲ್ ಪೇರೆಂಟಾಗಿ ಹೇಗೆ ಲೈಫ್ ಲೀಡ್ ಮಾಡ್ಬೋದು ಅನ್ನೋದನ್ನು 3 to 4 ಡೇಸಲ್ಲಿ ನಾನು ನೋಡಿದೆ. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಅಲ್ಲೆಲ್ಲ ಕೆಲಸಗಳನ್ನ ಮುಗಿಸಿ ನಾನು ಇವಾಗ ಹಳ್ಳಿ ಕಟ್ಟೆಗೆ ಬಂದಿದ್ದೀನಿ. ನಿಜವಾಗ್ಲೂ ವಿಡಿಯೋ ಏನೂ ಮಾಡಿಲ್ಲ ನಾನು. Because ಕೆಲವ್ರು ಅನ್ಕೊಬೋದು, ಓ ವಿಡಿಯೋಗೋಸ್ಕರ ಎಷ್ಟೊಂದು ಮಾಡ್ತಾಳೆ ಇವಳು ಅಂತ. ನಿಜವಾಗ್ಲೂ ವಿಡಿಯೋ ಏನೇನೂ ಮಾಡಲಿಲ್ಲ ನಾನು. Because ಎಲ್ಲ ನನ್ನ ಮೇಲೆ ಬಿದ್ದಿದ್ದಾಗ ಕೆಲಸಗಳು, ನಾನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡು ಅದೆಷ್ಟು ಚೆನ್ನಾಗಿ ಕಾಣುತ್ತೆ ನೀವೇ ಹೇಳಿ. ಹಾಗಾಗಿ ನಾನು ಫಸ್ಟು ಕೆಲಸ ಮಾಡೋಣ, ಕಾರ್ಯ ಮುಗಿದ್ಬಿಡ್ಲಿ, ಆಮೇಲೆ ಬೇಕಾದ್ರೆ ವಿಡಿಯೋ ಗಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಆ ವಿಡಿಯೋನೂ ಮಾಡಲಿಲ್ಲ. ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲಿ ಪುಟ್ಟ ಪುಟ್ಟದಾಗ ಒಂದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊತಾ ಇದ್ದೆ ಅಷ್ಟೇ. ಬಿಟ್ಟರೆ ನಾನೇನು ಅದನ್ನೇ ಪಾರ್ಟ್ ಟೈಮ್ ಜಾಬ್ ಥರ ಮಾಡ್ಕೊಂಡು ಕೂತ್ಕೊಳ್ಳಿಲ್ಲ. ಕೆಲಸಗಳು ಕೂಡ ಹಾಗೆ ಇತ್ತು ನನಗೆ ಹೇಳ್ಬೇಕಂದ್ರೆ. ನಂಗೆ ಸಪೋರ್ಟಿವ್ ಆಗಿ ನಮ್ಮಮ್ಮ ಕೂಡ ಬಂದರು, ಮತ್ತು ಲತಾ ಬಂದರು. ಹಿಂಗೆ ಎಲ್ಲರೂ ಕೂಡ ಅಂದರೆ ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ಒಗೆಯೋಕ್ಕೆ, ಈ ಕೆಲಸಕ್ಕೆ ಇವರೆಲ್ಲ ಬಂದು ಹೆಲ್ಪ್ ಮಾಡಿಕೊಟ್ರೆ. ಮೀನ್ಸ್ ಪಾತ್ರೆ ಆಲ್ಮೋಸ್ಟ್ ಎಲ್ಲ ನಾನೇ ತೊಳೆದಾಕ್ಬಿಟ್ಟಿದೆ. ಬಟ್ಟೆಗಳನ್ನು ಬೆಡ್ಶೀಟ್ಗಳನ್ನೂ ಅಷ್ಟೇ ನಾನೇ ಒಗ್ದಾಕ್ದೆ. ಅಂಥ ದೊಡ್ಡ ದೊಡ್ಡ ಕೆಲಸಗಳನ್ನ ನಾನು ಕರ್ಕೊಳಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಅದು ನಮ್ಮನೆ ಕೆಲಸ ನಾನೇ ಮಾಡಬೇಕು ಅಂತ ಮೈಂಡ್ಸೆಟ್. ಬಟ್ ಇನ್ನೂ ಕೆಲವೊಂದು ಪಾತ್ರೆಗಳಿರವಲ್ಲ, ಸಣ್ಣ ಪುಟ್ಟ ಏನಿತ್ತು ಅದಕ್ಕೆಲ್ಲ ಹೆಲ್ಪ್ ತೊಗೊಂಡೆ ನಾನು. ಈ ಜವಳ ಬಂದು ಅಪ್ಪ ಇದ್ದಾಗಲೇ ಕುಯ್ಸ್ಬಿಟ್ಟಿದ್ರು, ಒಣ ಜವಳ ಮಾಡಿಡೋಣ, ಬೇಕಾಗತ್ತೆ ಯಾವಾಗ ಬೇಸಿಗೆನಲ್ಲಿ ಬೇಕಾಗತ್ತೆ, ಒಣಗಿಸ್ಬಿಟ್ಟು ಹಾಕಿದ್ರೆ ಸರಿ ಹೋಗೋದು ದನಿಗೆ ಅಂತ ಒಣ ಜವಳ ಮಾಡಿದರು.
ತಟ್ಟೆ ಕೊಡ್ರಿ, ತಟ್ಟೆ.
ಅದನ್ನೆಲ್ಲ ಎಲ್ಲರೂ ಕೂಡ ನಂದೀಶಣ್ಣ ಆಗಿರ್ಬೋದು, ರಾಮಯ್ಯಪ್ಪ ಆಗಿರ್ಬೋದು, ನಮ್ಮ ಮನೆಯವರು ಎಲ್ಲರೂ ಸೇರ್ಕೊಂಡು ತಂದು ಹಾಕಿದ್ರು.
ಸುಮ್ಮನಿರೋ.
ಇವಾಗ ಮನೆಗೆ ಪೇಂಟಿಂಗ್ ಶುರುವಾಗಿದೆ. ಪಾತ್ರೆಗಳನ್ನೆಲ್ಲ one by one one by one ಎಲ್ಲ ಆಚೆಗಿಟ್ಕೊಂಡು ತೊಳೆಯೋಕ್ಕೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವ್ರು ಒಳಗಡೆಯಿಂದ ಪೇಂಟ್ ಮಾಡ್ಕೊತಾ ಬರ್ತಾ ಇದ್ದಾರೆ. ಏನೇನು ವಿಡಿಯೋ ಮಾಡಿಲ್ಲ ಬಿಡಿ ನಾನು. ಏಕೆಂದರೆ ಹೆಂಗೆ ಅನಿಸ್ತಾ ಇರತ್ತೆ ಅಂದರೆ, ಈ ಕೆಲಸ ಮಾಡೋದು ಬಿಟ್ಟು ಇವಳಿಗೆ ಈ ಕೆಲಸನ ಇದಾ ಮೇನಾಗಿ ಬೇಕಾಗಿರೋದು ಅಂತ ಅನ್ಸತ್ತೆ ಯಾರಿಗೇ ಆಗಲಿ. ಯಾರು ಪಾಪ ಅನ್ನಲ್ಲ, ಬಟ್ ನನಗೆ ಒಳಗಡೆ ಅವೆಲ್ಲ ಅರ್ಥ ಮಾಡ್ಕೋಬೇಕಲ್ವ. ಹಾಗಾಗಿ ಸಣ್ಣ ಸಣ್ಣದಾಗಿ ವಿಡಿಯೋ ತೆಗೆದೆ. ಈ ರೂಮಲ್ಲಂತೂ ಯಾವಾಗಲೂ ರಾಗಿ ಹಾಕಿ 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 ಫುಲ್ ಅಲ್ಲಿ ರೂಮ್ ಗಾಳಿನೇ ಬರ್ತಾ ಇರಲಿಲ್ಲ.
ಇಟ್ಬಿಟ್ಟಿದ್ದಾರೆ ಇವಾಗ.
ಚೀಲ ಎಲ್ಲ ತೆಗೆದು ಇಲ್ಲಿ ಹಾಲಲ್ಲಿ ಇಟ್ಟಿದ್ರು, ಒಂದು ಸ್ವಲ್ಪ ಸಫಿಷಿಯೆಂಟ್ ಆಗಿತ್ತು, ನೋಡೋದಕ್ಕೂ ಕೂಡ ನೀಟಾಗಿ ಕಾಣ್ತಾ ಇತ್ತು.
ಮಾಡ್ತೀನಿ ಮಾಡ್ತೀನಿ.
ನಮ್ಮ ಅತ್ತೆಯವ್ರ ಪಾಪ ಅವ್ರು ಎದ್ದು ಓಡಾಡೋ ಸ್ಥಿತಿನಲ್ಲೂ ಇರಲಿಲ್ಲ.
Yes, we are eating idli, bonda and chutney.
but ಆದರೆ ಅವರೊಂಥರ mentally ತುಂಬ strong ಇದ್ದಾರೆ. ಅವರು Physically weak ಇದ್ದರೂ ಕೂಡ ಮೆಂಟಲಿ ತುಂಬ ಸ್ಟ್ರಾಂಗ್ ಇದ್ದಾರೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂದರೆ ಊರಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ತಂದು ಕೊಡ್ತಾನೆ ಇರ್ತಾರೆ ಬ್ರೇಕ್ಫಾಸ್ಟು, ಊಟ ಎಲ್ಲನೂ ಕೂಡ.
So yummy. ನಮ್ಮನೆಯವರು ಕಷ್ಟಪಟ್ಟು ತಿಂತವ್ರೆ.
ನಾನು ಅದು ಮನೆ ಬಾಗಿಲಿಗೆ ಬಂದು ಕೇಳ್ಕೊಂಡು ಹೋಗ್ತಾರೆ, ಯಾರು ಕೊಡ್ತಾರೆ ಏನು ಎತ್ತ ನಾನು ತಂದು ಕೊಡ್ತೀನಿ ಅಂತ ಹೇಳಿ. ಅಮ್ಮ ಬೆಳಗ್ಗೆ ನಾನು ಹೋಗಿದ್ದ ದಿವಸ ಇಡ್ಲಿ, ಚಟ್ನಿ ಮತ್ತು ಬೋಂಡ ಮಾಡಿಕೊಟ್ಟಿದ್ರು. ಚಟ್ನಿ ಬೋಂಡ ಎರಡೂ ಕೂಡ ಸಖತ್ತಾಗಿತ್ತು. ಇಡ್ಲಿ ಸ್ವಲ್ಪ ಗಟ್ಟಿ ಇತ್ತು ಅಷ್ಟೇ, ಬಿಟ್ಟರೆ ಅದು ಕೂಡ ಚೆನ್ನಾಗೇ ಇತ್ತು.
ಕೊಂಡೋಣ ಓಯ್.
ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ, ಫುಲ್ ಡೇ ಕೆಲಸ ಇತ್ತು ನನಗಂತೂ.
ಸೊ ಫ್ರೆಂಡ್ಸ್, ಪೇಂಟ್ ಎಲ್ಲ ಕಿಚನ್ದಾಯಿತು.
ನಾನು ತೊಳ್ಕೊಟ್ಟಂಗೆ ಅಣ್ಣ ತೊಗೊಂಡಾಗಲ್ಲಿ ಹಾರ ಹಾಕ್ಕೊಂಡ್ಬಿಡ್ತಿದ್ರು ಪಾಪ ಜಗತಿ ಮೇಲೆ.
ಆ್ಯಂಡ್ ಗುಂಡು ಅಲ್ಲಿದ್ದಾನೆ. ಹಾಲ್ದೊಂದು ಆಗಬೇಕು ಪೇಂಟು.
ಹಂಗಾಗಿ ಕೆಲಸ ಮುಗೀತು. ನಿಮ್ಮ ವಾರ್ಗಿತಿ ಬಂದಿಲ್ವ ಸುಧಾ ಅನ್ನೋ ಕ್ವೆಶನ್ ಬಂದೇ ಬರುತ್ತೆ.
ಈ ಕಡೆ ರೂಮ್ದು ಕೂಡ ಫಿನಿಶ್ ಆಯಿತು.
ಪ್ಲೀಸ್ ನಾನು ವ್ಲಾಗಲ್ಲೇ ಆನ್ಸರ್ ಮಾಡ್ತಾಯಿದ್ದೀನಿ, ಅದಕ್ಕೆ ಮತ್ತೆ ಅದ್ರ ಬಗ್ಗೆ ಕಮೆಂಟ್ ಹಾಕಬೇಡಿ.
ಅಲ್ಲಿ ಚೀಲಗಳನ್ನೆಲ್ಲ ತೆಗೆದು ಇಲ್ಲಿಟ್ಟವ್ರೆ, ಅವನ್ನೆಲ್ಲ ಜೋಡಿಸ್ಬೇಕು. ಆ್ಯಂಡ್ ಅದು ಬಿಟ್ಟರೆ ಊಟ ಬಂದು ಊಟ ಮಾಡಿ
ಬರ್ತಾರೆ, ಅವರು ಬಂದೇ ಬರ್ತಾರೆ. Because of some ರೀಸನ್ನಿಂದ ಅವ್ರು ಬಂದಿಲ್ಲ ಅಷ್ಟೇ. ಯಾಕೆ ಏನು ಅಂತೇಳಿ ಅದಕ್ಕೊಂದು ಟೈಮ್ ಅಂತ ಬಂದಮೇಲೆ ನಾನು ನಿಜವಾಗ್ಲೂ ಹೇಳ್ತೀನಿ.
ಊಟ ಈ ರೀತಿಯಾಗಿದೆ.
ಎಲ್ಲ ಪಾತ್ರೆ ಎಲ್ಲ ಜೋಡಿಸಿದ್ವಿ ನಾನು ಲತಾ ಸೇರಿಕೊಂಡು.
ಆ್ಯಂಡ್ ಮುದ್ದೆ ಅಂತೂ ಎಷ್ಟು ಸಾಫ್ಟಾಗಿದೆ ಅಂದರೆ ಸಖತ್ತಾಗೈತೆ.
ಅಡುಗೆ ಮನೆ ಪೇಂಟ್ ಆಗಿತ್ತಲ್ಲ, ಅದೆಲ್ಲ ಸ್ಲ್ಯಾಬು ಎಲ್ಲನೂ ಕೂಡ ಲತಾ ಅವರು ಪಾಪ ಕಷ್ಟಪಟ್ಟು ಉಚ್ಕೊಟ್ಟು ಕ್ಲೀನ್ ಮಾಡಿಕೊಟ್ರು.
ರೈಸ್, ಬೋಂಡ, ಮುದ್ದೆ ಆ್ಯಂಡ್ ಸಾಂಬಾರು.
ನಾನು ಅವರು ಇಬ್ಬರು ಸಹ ಕ್ಲೀನ್ ಮಾಡಿಕೊಂಡು ಪಾತ್ರೆ ಅವರೇ ಜೋಡಿಸ್ತೀನಿ ಅಂತಂದರು. ಹಾಗಾಗಿ ನಾನು ಹೊರಗಡೆ ಅಂತ ತಂದುಕೊಟ್ಟೆ, ಅವರೆಲ್ಲ ಜೋಡಿಸಿದ್ರು.
ಗಮ್ಮನ್ನತ್ತೆ ಸಾಂಬಾರು ಮಾತ್ರ.
ಇದು ರಾತ್ರಿ ಊಟಕ್ಕೆ ಮುದ್ದೆ, ತರಕಾರಿ ಸಾಂಬಾರು ಮತ್ತು ಬೋಂಡ, ರೈಸ್ ಎಲ್ಲ ಕೊಟ್ಟಿದ್ದರು.
ತರಕಾರಿ ಬೇಳೆ ಸಾಂಬಾರು.
ಊಟ ಮಾತ್ರ ಅದ್ಭುತವಾಗಿತ್ತು. ಏನಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿರುತ್ತಾ, ಯಾರಾದರೂ ಹಿಂಗೆ ಅಡುಗೆ ಮಾಡಿಕೊಟ್ರೆ ಸಾಕಪ್ಪ ದೇವರೇ ಅಂತ ಕಾಯ್ತಾ ಇದ್ದೋಳು ನಾನು.
ಫಸ್ಟ್ ಊಟ ಮಾಡಿಸ್ಬಿಡ್ತೀನಿ.
ನಿಜವಾಗ್ಲೂ ಹೇಳ್ತೀನಿ, ಕಾಯ್ತಾ ಇದ್ದೋಳು ನಾನು. ಅಂಥದ್ರಲ್ಲಿ ಊಟ ಸಿಕ್ಕಿದಾಗ ತಿನ್ನೋದಕ್ಕೆ ಒಂಥರ ಸುಸ್ತು, ಹೊಟ್ಟೆಯೊಳಗೆ ಊಟನೇ ಸೇರ್ತಾಯಿರಲಿಲ್ಲ. ಹಂಗೋ ಹಿಂಗೋ ಊಟ ಮಾಡಿ ಮಲಗಿದೆ.
Friends, welcome back. ಇವತ್ತಿನ ಡೇ ಬಂದು ಟ್ಯೂಸ್ಡೇ. ನನ್ನ ಮಗ ಟಿವಿ ವಾಲ್ಯೂಮ್ ಜಾಸ್ತಿ ಕೊಟ್ಬಿಟ್ಟಿದ್ದಾನೆ. ಊರಲ್ಲಿದ್ದೀನಿ, ಹಳ್ಳಿಕಟ್ಟೆಲಿ. ಇಲ್ಲಿ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿದ್ವಿ. ಇನ್ನೇನಿದ್ರು ನಾಳೆ ಹುಣ್ಣಿಯ, ನಾಡಿದ್ದು ಗುರುವಾರ ದಿವಸ ಎಲ್ಲ ಬಟ್ಟೆ ವಾಶ್ ಮಾಡೋದು, ಪಾತ್ರೆ ತೊಳೆಯೋದು, ಎವ್ರಿಥಿಂಗ್ ಎಲ್ಲ ಕೆಲಸ ಮುಗಿದಿದೆ. ಮತ್ತು ಮನೆ ಪೇಂಟು ಕೂಡ ಆಗಿದೆ, ನೋಡ್ತಾ ಇದ್ರಲ್ವ. ಇವತ್ತಿನ ದಿವಸದಿಂದ ಕಾರ್ಡ್ ಕೊಡೋಕ್ಕೆಲ್ಲ ಶುರು ಮಾಡ್ಕೊಂಡಿದ್ದಾರೆ.
ತಾತ ಮಮ್ಮಿ ಹತ್ರ ಹೋಗಿದ್ದೆ, ಅಜ್ಜಿ ಒಬ್ಬಳೇ ಹೋದೆ. ತಾತ ಮಮ್ಮಿ ಹತ್ರ ಹೋಗೈತೆ, ಅಜ್ಜಿ ಒಬ್ಬಳೇ ಹೋಗೆ.
ಹೌದಾ?
ಹ್ಞೂ.
ಆಮೇಲೆ
ನಾವು ಎಲ್ಲರೂ ಇದ್ದೀವಿ.
ಮತ್ತು ಶನಿವಾರ ಬಂದು ತಿಂಗಳು ತಿಥಿ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನಾಷ್ಟ ಇಲ್ಲಿ ಪ್ರತಿಯೊಬ್ಬೊಬ್ಬರು ಮನೇಲೂ ಕೂಡ ಮಾಡ್ಕೊಂಡು ಬಂದು ಕೊಡ್ತಾರೆ. ನಾಷ್ಟ ರೆಡಿ ಆಗೈತೆ ಆಲ್ರೆಡಿ.
ಯಾಕೆ ಹಚ್ಬಾರ್ದು?
ಅನ್ನ ಒಲೆ ಹಚ್ಚಬಾರ್ದಂತೆ, ಮನೇಲಿ ಬೆಂಕಿ ಹಚ್ಚಬಾರ್ದಂತೆ, ಅದಕ್ಕಂತೆ ಅನ್ನ ಸಾಂಬಾರು ತಂದುಕೊಟ್ಟಿದ್ದಾರೆ. ಊಟ ಮಾಡ್ಬೇಕು ಇವಾಗ. ಅಮ್ಮನೂ ಬಂದಿದ್ದರು. ಅಮ್ಮನೂ ಎಷ್ಟಾಗತ್ತೆ ಅಷ್ಟು ಕೆಲಸ ಮಾಡಿದ್ರು. ಮೈನಾಗಿ ಗುಂಡು ನೋಡ್ಕೊಳ್ಳೋದು ಮತ್ತು ನಾನು ಒಬ್ಬಳೇ ಸಾಕಾಯ್ತೀನಿ ಅಂದ್ಬಿಟ್ಟು ಎಷ್ಟಾಗತ್ತೆ ಅಷ್ಟು ಕೆಲಸ ಅವರು ಮಾಡಿಕೊಂಡ್ರು. ಹಂಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು. ಮತ್ತು ನಮ್ಮ ಸಿಸ್ಟರ್ ಒಬ್ಬರು ಬಂದಿದ್ದರು, ಶ್ರೀಲತಾ ಅಂದ್ಬಿಟ್ಟು. ತೋರಿಸ್ತೀನಿ ವಿಡಿಯೋದಲ್ಲಿ ನೆಕ್ಸ್ಟ್ ಅವರು ಬಂದಾಗ. ಇವತ್ತಿಲ್ಲ ನಾಳೆ ಬರ್ತಾರೆ ಅವರು, ಬಂದಾಗ ತೋರಿಸ್ತೀನಿ.
ಹಿಂಗೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಂಡು ನಾ ತಿಂಡಿ ಸಾಮಾನುಗಳು ಆಗಿದೆ, ಅದನ್ನು ಕೂಡ ತೋರಿಸ್ತೀನಿ. ಅದು ಬಂದು ಅಮ್ಮ ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರು ವರ್ಗಿತ್ತಿ ಅಂದರೆ ಸಾಕಮ್ಮ ಅಂತಿದ್ದಾರೆ. ಅಮ್ಮ ಬಂದು ಅವ್ರು ಮಾಡಿಕೊಟ್ರು ತಿಂಡಿ ಸಾಮಾನೆಲ್ಲ. ಪದ್ಮ ಆಂಟಿ ಅಂತವ್ರೆ, ಅವರು ಇಬ್ಬರು ಸೇರಿಕೊಂಡು, ಜೊತೆಗೆ ನಾನು ನಮ್ಮ ಅಮ್ಮ ಕೂಡ ಕೂತ್ಕೊಂಡು ಆ ಕೆಲಸ ಕೂಡ ಆಯಿತು. ನೋಡ್ತಾ ಇದ್ರಲ್ಲ, ಚಕ್ಕಲಿಗಳು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಆಮೇಲೆ ಕರ್ಜಿಕಾಯಿ ಇಷ್ಟು ಕೂಡ ಆಗಿದೆ. ಕರ್ಜಿಕಾಯಿ ಒಳಗಡೆ ಸೇರ್ಕೊಂಡ್ಬಿಟ್ಟೈತೆ ಅನ್ಕೋತೀನಿ. ಇಷ್ಟಾಗಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಇಷ್ಟಾಗಿದೆ. ಕೆಳಗಡೆ ರವೆ ಉಂಡೆ ಮತ್ತು ಇದಿದೆ, ಏನು ಅದೇ ಕಡಲೆ ಉಂಡೆ ಏನೋ ಮಾಡಿದ್ದಾರೆ ಕೆಳಗಡೆ, ಇದ್ರ ಕೆಳಗಡೆ ಇದೆ. ಇದು ನೆನ್ನೆ ಕಜ್ಜಾಯ ಆಯಿತು. ಮತ್ತು ಇದರೆಲ್ಲ ಎಲ್ಲ ಚೆನ್ನಾಗಿ ಬಂದಿದೆ ಅಡುಗೆ ಮಾತ್ರ, ಯಾವುದು ಕೂಡ ಹಾಳಾಗಿಲ್ಲ, ಎಲ್ಲನೂ ಚೆನ್ನಾಗಿದೆ. ಅದು ಬಿಟ್ಟರೆ ಇದು ಚಿರೋಟಿ, ಚಿರೋಟಿ ಕೂಡ ಆಗಿದೆ. ಈ ಕೆಲವು ಕಡೆ ಹೆಂಗೆ ಅಂತಂದರೆ, ಆವತ್ತಿನ ದಿವಸ ಅಂದರೆ ಪುಣ್ಯ ಆಗಿದ್ದ ದಿವಸ ಸಾಯಂಕಾಲಕ್ಕೆ ಮಾಡಬೇಕು ಅಡುಗೆ ಊಟ, ಅದಕ್ಕಿಂತ ಮೊದಲೇ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ನಮ್ಮ ಕಡೆ ಈ ಥರ ದೊಡ್ಡ ದೊಡ್ಡ ಅಡುಗೆಗಳೇನೇನಿರುತ್ತೆ, ಕಜ್ಜಾಯ, ಚಕ್ಲಿ ಈ ಥರದ್ದೆಲ್ಲ ಸ್ವಲ್ಪ ಬೇಗನೆ ಮಾಡ್ಕೊಂಬಿಟ್ಟು ಪುಣ್ಯ ಆಗಿ ಸಾಯಂಕಾಲಕ್ಕೆ ಏನು ಮಾಡ್ತಾರೆ ಅಂದರೆ ಇದು
ಅಮ್ಮ, ಸಾಂಬಾರ್ ಟೇಸ್ಟ್ ನೋಡಬೇಕು.
ಹೌದಾ? ಬಟ್ ಪ್ಲೇಟ್ ತಂದು ಕೊಡ್ಲಾ? ಚೆಲ್ಬಿಡ್ತೀಯ ಮತ್ತೆ?
ತಿಂತೀನಿ.
ಸಾಂಬಾರು ಹೆಂಗೆ? ಹಾಂ ಸರಿ, ಅದು ತಟ್ಟೆ ತಂದು ಕೊಡ್ಲಾ? ಹಾಂ ಸರಿ.
ರೈಸ್ ಹಾಕು, ಸಾಂಬಾರ್ ಹಾಕು, ಹಪ್ಪಳ ಹಾಕು.
ಹ್ಞೂ, ಪುಣ್ಯ ಸಾಯಂಕಾಲ, ಪುಣ್ಯ ಆಗಿದ್ದ ಸಾಯಂಕಾಲಕ್ಕೆ ಈ ದೋಸೆ, ಇಡ್ಲಿ ಈ ಥರದ್ದೆಲ್ಲ ಮಾಡ್ಕೋಬೇಕು. ಆ್ಯಕ್ಚುಲಿ ನನಗೂ ಇದೆಲ್ಲ ಹೊಸಾದು. ನಮ್ಮ ಅಪ್ಪ ಅವ್ರು ತೀರ್ಕೊಂಡಾಗ ನಾನು ಇದಲ್ವಾ ಏನು ಬಾಣ್ತಿ ಆಗಿದ್ದೆ. ಹಾಗಾಗಿ ನಮ್ಮ ಅಕ್ಕ, ತಂಗಿ, ಅಮ್ಮ, ನಮ್ಮ ಅತ್ತೆ ಗೀತತ್ತೆ ಅಂತ ಅವರೆಲ್ಲ ಸೇರ್ಕೊಂಡು ಮಾಡಿಬಿಟ್ಟಿದ್ರು. ನಾನು ನನ್ನ ಮಗು ನೋಡ್ಕೊಳ್ಳೋದ್ರಲ್ಲೇ ಫುಲ್ಲು ಅವಾಗ ಇದಾಗ್ಬಿಟ್ಟಿದೆ, ಇನ್ವಾಲ್ವ್ ಆಗಿಬಿಟ್ಟಿದೆ. ಇವಾಗ ನಾನೇ ಮಾಡಬೇಕಲ್ವ, ಒಂಥರ ಖುಷಿ ಇದೆ. ಹೊಸ ಹೊಸ ಕೆಲಸಗಳು, ಹೊಸ ಹೊಸ ಏನೋ ಒಂಥರ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ಅಂತ ನಂಗೆ ತುಂಬ ಇಷ್ಟ ಆಗ್ತಾ ಇದೆ. ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಮಾತ್ರ ಪ್ರತಿಯೊಂದೊಂದೊಂದನ್ನು. ಅದರಲ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನು ಡಬಲ್ ಖುಷಿ, ಒಂಥರ ಜೋಶ್ ಬರುತ್ತೆ ನಿಮ್ಮ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ರೆ. ಎಕ್ಸ್ಟ್ರಾ ಎನರ್ಜಿ ತುಂಬ್ತಾ ಇರ್ತೀರಾ ನೀವೆಲ್ಲ. ಹಂಗೆ ಮಾಡ್ಬೇಕು ಸುಧಾ, ಹಿಂಗೆ ಮಾಡ್ಬೇಕು ಸುಧಾ, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಒಂಥರ ಖುಷಿ ಕೊಡುತ್ತೆ. ವಿಡಿಯೋ ಆನ್ ಆಗ್ಬಿಟ್ರೆ ಸಾಕು, ಎಲ್ಲಿಲ್ಲದ ಎನರ್ಜಿ ಬರ್ತಾ ಇರುತ್ತೆ ನನಗಂತೂ. Thank you so much. And ಅವತ್ತಿಂದನೂ video ಮಾಡ್ಬೇಕು ಮಾಡಬೇಕು ಅನ್ಕೊತಾ ಇದ್ದೆ. ನನ್ನ ಹತ್ರ ಒಂದು ಇದಿಲ್ಲ, ಟ್ರೈಪೋಡ್ ತಂದಿಲ್ಲ ನಾನು. ಆಮೇಲೆ ನಾನು ವಿಡಿಯೋ ಮಾಡ್ತಾ ಕೂತ್ರೆ ಕೆಲಸಗಳು ಒಂದು ಸಾಗಲ್ಲ. ಹಂಗಾಗಿ ನಾನು ವಿಡಿಯೋ ಎಲ್ಲ ಏನು ಮಾಡಲಿಲ್ಲ, ಇವತ್ತು ಶುರು ಮಾಡಿದೆ. ಇದು ಪೇಂಟ್ ಎಲ್ಲ ಆಗ್ಬಿಡುತ್ತಲ್ಲ ಮೇಲಿಂದ ಪೇಂಟ್ ಹೊಡೆದಾಗ, ಅದೆಲ್ಲ ಪಾಪ ನಾನು ಮತ್ತು ಶ್ರೀಲತಾ ಅವ್ರು ಕೂತ್ಕೊಂಡು ಚೆನ್ನಾಗಿ ತಿಕ್ಕಿದೋ ಎಲ್ಲ. ಆ ರೂಮು, ಅಡುಗೆ ಮನೆ, ಹಾಲು ಎಲ್ಲ ಕ್ಲೀನ್ ಮಾಡಿಕೊಂಡು. ಇನ್ನೇನು ಇಲ್ಲ ಹೇಳ್ಬೇಕಂದ್ರೆ ಕೆಲಸ ಅಂದರೆ ಒಗೆಯೋದು, ಕ್ಲೀನ್ ಮಾಡೋದು. ಕೆಲಸ ಇದು ಇದೆ, ತುಂಬ ಇದೆ. ದಿವಸ ಮುಗಿದು ಪುಣ್ಯ ಮುಗಿಯೋದು, ಇದು ಇನ್ನು ತಿಂಗಳ ತಿಥಿ ಮುಗಿಯೋತನಕ ಕೆಲಸ ಜೋರಾಗಿ ಇರ್ತದೆ. ಬಟ್ ಮೇನ್ ಮೇನ್ ಕೆಲಸ ಮುಗಿದು ನೀರು ತುಂಬ ಅನಿಸುತ್ತೆ. ವಾಲ್ ಆಫ್ ಮಾಡಿ ಬನ್ನಿ, ನೀರು ತುಂಬ ಹರಿತೈತೆ.
ನೀರು ಹರಿತೈತೆ. ಈ ತಗೊಳ್ಳೋ. ಬರೀ ಹಪ್ಳ ತಿನ್ಬಿಟ್ಟು ಅನ್ನ ಹಿಂಗೆ ಇಟ್ಟರೆ ಚಿನ್ನಿ ಒದೆ ತಿಂತೀನಿ ನನ್ನ ಕೈಲಿ ಗ್ಯಾರಂಟಿ. ತಿನ್ಕೋಬೇಕು ಬೇಗ. ಅದು ಗೊತ್ತಿಲ್ಲ, ಕೇಳ್ತೀನಿ. ಪಾಪು, ನೀನು ಹಿಂಗೆ ವಿಡಿಯೋ ಮಾಡ್ತಾ ಇರಬೇಕು ನಾನು ಫೋನ್ ಆನ್ ಮಾಡಿಕೊಟ್ಟಾಗ, ಆಯಿತಾ? ಹಾಂ, ನೀಟಾಗಿ ಮಾಡ್ತಾ ಇರ್ಬೇಕು ನೀನು. ಯಾರು ಬಂದ್ರೂ ಆಯ್ ಹಲೋ ಅಂತ ಅವ್ರನ್ನೇ ನೀನು ಮಾತಾಡಿಸಿ ಮಾತಾಡಿಸಿ ಮಾಡ್ತಾ ಇರಬೇಕು.
ಅಮ್ಮ, ಹಿಂಗೆ ಹಿಂಗೆ ನೀನು ಹಿಂಗೆ ಇಟ್ಕೊಂಡೆ ಕಾಣಿಸಲ್ಲ.
ಹಾಂ.
ಎಲ್ಲಿ ತೋರ್ಸು.
ಆಯ್ತಲ್ಲ ನೋಡು, ಅಪ್ಪ ಬರ್ತಾ ಇದಲ್ಲ.
ಎಲ್ಲಿ?
ಹಾಂ.
ಹೌದಿಲ್ಲ.
ಆನ್ ಆಗೈತೆ ಬಿಡು.
ಪಾತ ತೆಗಿತಾ ಇದೀನಿ.